ದೇವ್ರೇ ಭಗವಂತ, ನನ್ನ ಮಗಳಿಗೆ ಆದಷ್ಟು ಬೇಗ ಮಗು ಆಗಂಗೆ ಮಾಡಪ್ಪ ದೇವ್ರೇ. ಅವಳಿಗೆ ಮಕ್ಕಳಾದರೆ ನಾನು ನಿನಗೆ ನೂರ ಒಂದು ತೆಂಗಿನಕಾಯಿ ಹೊಡಿತೀನಪ್ಪ ಆಂಜನೇಯ ಸ್ವಾಮಿ. ಹ್ಞೂ ಅವಳ ಕೈಯಿಂದನೇ ಓಡಿಸ್ತೀನಿ ನೂರ ಒಂದು ತೆಂಗಿನಕಾಯಿನ. ಹ್ಞೂ ಅವಳಿಗೆ ಮಗು ಆದರೆ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ಆರೇಳಿ ಮಾವಿನ ಬೇರಾಗಿರುವೋಳಿ, ಹೋಗದ ಸದ್ದಿಗೆ ಒದಗೋಳಿ ಒದಗೋಳಿ, ಟಿಡಿನ್ ಟಿಡಿನ್ ಟಿಡಿಡಿಡಿಡಿನ್ ಟಿಡಿನ್ ಟಿಡಿನ್ ಟಿಡಿಡಿಡಿಡಿನ್. ಏನೇ ಅದು ಹಾಡು ಹೇಳ್ಕೊಂಡು ತಿರ್ಗಾಡ್ತಾ ಇದೀಯಾ ಮನೆಯಾಗೆಲ್ಲನ? ಹಾ, ಎಲ್ಲಿಗೆ ಹೋಗ್ತಾ ಇದೀಯಾ? ಏನಿಲ್ಲ ಅತ್ತೆ, ಅಂಗಡಿಗೆ ಹೋಗಿ ಟೀ ಪುಡಿ ತರೋಣ ಅಂತ ಹೋಗ್ತಾ ಇದ್ದೆ. ಹಂಗೆ ನಿಂಬೆಹಣ್ಣು ತರಬೇಕು ನಾಳೆಗೆ ಬೆಳಗ್ಗೆಗೆ, ಚಿತ್ರಾನ್ನ ಮಾಡೋಣ ಅಂತನ ನೆನೆಸ್ಕೊಂಡೆ. ಹಂಗೇನೆ ಯಾವ ಹಾಡು ನೆನಪಾಯ್ತು, ನಿಂಬಿಯ ಬನಾದ ಮ್ಯಾಗಳ ಅಂತನ ಹೇಳ್ಕೊಂಡು ಹೋಗ್ತಿದ್ದೆ ಅಷ್ಟೇನೆ. ಹ್ಮ್ ಹಾ ಹಾಡು ಹೇಳ್ಕೊಂಡೇ ತಿರ್ಗಾಡು, ಹೋಗು. ಒಂದ್ ಲೋಟನ ನೀರ್ ತಮ್ಮನ್ ಕೊಟ್ಟು ಆಮೇಲೆ ಅಂಗಡಿಗೆ ಹೋಗು. ಯಾಕೆ ನೀವೇ ಕೂತ್ಕೊಂಡಿದ್ದೀರಲ್ಲ, ಹೋಗಿ ಕುಡಿದ್ರೆ ನಿಮ್ ಕೈ ಏನ್ ಸೌದೋಗ್ಬಿಡ್ತಾವ, ಎದ್ದೋಗಿ ಕುಡೀರಿ. ಹಾ, ನಾನು ಅರ್ಜೆಂಟು ಅಂಗಡಿಗೆ ಹೋಗಿ ಬಂದು ಮಧ್ಯಾಹ್ನಕ್ಕಿನ್ನ ಸಾರಿಲ್ಲ, ಸಾರು ಮಾಡ್ಬೇಕು. ಹಾ, ಒಂದಿಷ್ಟು ಹಂಗೇನೆ ಬೆಳಕಾಳುನು ತರಬೇಕು ಸಾರು ಮಾಡಕ್ಕೆ, ಬೆಳಕಾಳುನು ಇಲ್ಲ, ತಕೊಂಬರ್ಬೇಕು ಎಲ್ಲನ. ಹಾ, ನಾನು ಯಾತನ ಕೇಳ್ದಾಗ್ಲಿ ಇವಳಿಗೆ ಸಾರಿಲ್ಲ, ನೆಲ ಒರ್ಸಿಲ್ಲ, ಬಟ್ಟೆ ಒಗೆದಿಲ್ಲ, ಮುಸುರೆ ತೊಳೆದಿಲ್ಲ ಅಂತನ ಹೇಳಕ್ಕಾಗದು. ಹಾ, ಇಲ್ಲದೆ ಇದ್ದಾಗ ಗನ್ವಾಗಿ ಆಡಿ ಹೇಳ್ಕೊಂಡು ಸುತ್ತರಿತಾಳೆ. ಅಯ್ಯೋ ಅತ್ತೆ, ಎದ್ದೋ ಕುಡೀರಿ, ಮನೇಲೇ ಇರ್ತೀರಲ್ಲ, ಏನು ಏನ್ ಕೆಲಸ ಐತೆ ನಿಮ್ಗೆ? ಈಗ ಬಂದ್ಬಿಡ್ತೀನಿ. ಟಿನ್ ಟಿನ್ ಟಿಟಿನ್ ಟಿಡಿನ್ ಟಿಡಿನ್ ಟಿಡಿಡಿಡಿಡಿನ್. ಹೋದ್ಲು, ಒಂದ್ ಲೋಟ ನೀರ್ ತಂದು ಕೊಟ್ಟಿದ್ರೇನು ಇವಳ ಕಾಲೇನು ಸೌದೋಗವೇನು? ಹಾ, ಇವಳಿಗೆ ಹೆಂಗಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕು ಅಂತ ಏನೇನೋ ಮಾಡಕ್ ಹೋದ್ರೆ ಅದ್ಯಾವುದು ಆಗ್ತಾ ಇಲ್ವಲ್ಲಪ್ಪ, ಏನ್ ಮಾಡ್ಲಿ? ಹಾ, ಹೆಂಗಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ಏನ್ ಮಾಡೋಣ ಏನ್ ಮಾಡೋಣ ಅಂತ ಹೊಳಿತಾನೆ ಇಲ್ವಲ್ಲ. ಹ್ಮ್ ಏನ್ ಮಾಡೋಣ? ಈ ಮೂದೇವಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ರು ಯಾವುದು ಆಗ್ತಾ ಇಲ್ಲ. ಅವೆಲ್ಲ ನನಗೆ ನನ್ನ ಮಗಳಿಗೆ ಉಲ್ಟ ಹೊಡಿತಾ ಇದ್ದಾವೆ. ಹ್ಮ್ ಇಲ್ಲ, ಹ್ಮ್ ಹೌದೌದು. ಏನ್ ಮಾಡೋಣ ಅಂತಂದ್ರೆ ಇವಳಿಗೆ ಸರಿ ಸಮನಾಗಿ ನಿಂತ್ಕೊಳ್ಳೋ ಅಂತ ಯಾವಳಾದ್ರೂ ಒಬ್ಳು ಈ ಮನೆಗೆ ಬರಬೇಕು. ಯಾರನ್ನ ಕರ್ಕೊಬರೋದು? ಹಾ, ಹಂಗೆಲ್ಲ ಸುಮ್ ಸುಮ್ಮನೆ ಯಾರನ್ನೂ ಕರ್ಕೊಬರೋಕ್ಕಾಗಲ್ಲ. ಕರ್ಕೊಂಬಂದ್ರೂ ಇವಳ ಹತ್ರ ಹೊಡೆದಾಡಕ್ಕೆ ಅವಳಿಗೆ ಈ ಮನೆಗೆ ಸರಿ ಸಮನಾದ ಹಕ್ಕು ಇರಬೇಕು. ಅಂಥವಳು ಅಂದರೆ ಈ ಮನೆಗೆ ಇನ್ನೊಬ್ಳು ಸೊಸೆ ಬರಬೇಕು. ಹ್ಮ್ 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 ನನ್ನ ಮಗ ಇನ್ನೊಬ್ಳನ್ನ ಮದುವೆ ಆಗುವಂತ ನಾನು ಕೇಳ್ಕೊಂಡ್ರೆ ಆಗಲ್ಲ. ಅವಳು ಮ ಅವಳ ಅವನು ಹೆಂಡ್ತಿ ಅಂದ್ರೆ ಬಾಯ್ ಬಿಡ್ತಾನೆ, ಹಾ ಅವಳಿಂದೇ ಸುತ್ತರಿತಿರ್ತಾನೆ. ಇನ್ನ ಇನ್ನೊಬ್ಬಳು ಮದ್ವೆ ಆಗು ಅಂದ್ರೆ ಆಗ್ತಾನ? ಖಂಡಿತ ಆಗಲ್ಲ. ಹ್ಮ್ ಅದ್ರ ಬದಲಿಗೆ ಹ್ಮ್ ಹಿಂಗ್ ಮಾಡಿದ್ರೆ <laughs> ನಮ್ ಸುಂದ್ರ ಇದಾನಲ್ಲ, ಅವನ ಮೂಲಕ ಇನ್ನೊಂದು ಹುಡುಗಿನ ಈ ಮನೆಗೆ ಸಸ್ಯ ಕರ್ಕೊಂಬರ್ಬೇಕು. ಸುಂದ್ರನ್ಗೆ ಒಬ್ಳು ಹುಡುಗಿನ ನೋಡಿ ಮದ್ವೆ ಮಾಡ್ಕೊಂಡು ಕರ್ಕೊಂಬರ್ಬೇಕು. ಆವಾಗ ನೋಡು ಇರೋದು ಈ ಮೂದೇವಿಗೆ. ಹಾ <laughs> ಗ್ರಾಚಾರ ಬಿಡಿಸ್ತಾಳೆ ಅವಳು ಬಂದ್ರೆ. ಎಲ್ಲಾದ್ರೂ ಒಂದ್ ಹೆಣ್ಣು ಹುಡುಕಿ ನನ್ನ ಮಾತು ಕೇಳಬೇಕು, ಆ ಮೂದೇವಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಒಂದಿಟ್ಟು ಗಟ್ಟವಾಣಿ ಆಗಿರ್ಬೇಕು. ಅಂತವಳನ್ನ ನಮ್ಮ ಸುಂದ್ರನ್ಗೆ ಮದ್ವೆ ಮಾಡ್ಕೊಂಬರ್ಬೇಕು. ಹ್ಮ್ <laughs> ಆದ್ರೆ ಈ ಪೆದ್ನನ ಮಗನ್ನ ಯಾವ ಹುಡುಗಿ ತಾನೇ ಮದ್ವೆ ಆಗ್ತಾಳೆ? ಅದು ಒಂದಿಟ್ಟು ಬಾಯಿ ಜೋರಿರೋಳು. ಯಾರು ಮದ್ವೆ ಆಗ್ತಾರೆ? ಹಾ ಯಾರಾದ್ರೂ ಬಡವ್ರ ಮನೆಯವರಾಗಿರ್ಬೇಕು, ತೀರಾ ಕಷ್ಟದಾಗಿರ್ಬೇಕು ಅವರು. ಅಂಥವ್ರ ಮನೆಗಾದ್ರೆ ಏನ್ ತರ್ಬೋದು? ಮೊದ್ಲೇ ಹುಡುಗಿಗೆಲ್ಲ ಹೇಳ್ಬಿಟ್ಟು, ಹಾ ಹಿಂಗೈತೆ ಹಿಂಗಿಂಗೆ ನಮ್ಮ ಮನೆ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ಅವಳನ್ನ ತಯಾರು ಮಾಡಿನೇ ಈ ಮನೆಗೆ ಸೊಸೆಯಾಗಿ ಕರ್ಕೊಂಬರ್ಬೇಕು. ಹಾ ನನ್ನ ಮಗ ಪೆದ್ದ ಆದ್ರೂ ನಿನಗೇನು ಕಮ್ಮಿ ಮಾಡಲ್ಲ ನಾವು, ಆಸ್ತಿ ಐತೆ, ಅರ್ಧ ಆಸ್ತಿ ಬರುತ್ತೆ, ಪೆದ್ದ ಆದ್ರೂ ಆಮೇಲೆ ಮದ್ವೆ ಆದ್ಮೇಲೆ ಸರಿ ಆಗ್ತಾನೆ ಅಂತನ ಏನಾನ ಒಂದ್ ಹೇಳಿ ಸುಂದ್ರನ ಮದ್ವೆ ಮಾಡಿ ನಾನ್ ಮಾತು ಕೇಳೋಂಥ ಹುಡುಗಿನ ಈ ಮನೆಗೆ ಕರ್ಕೊಂಬರ್ಬೇಕು. ಅವಾಗ್ಲೇನೆ ಈ ಮೂದೇವಿಗೆ ಬುದ್ಧಿ ಕಲ್ಸಕ್ ಆಗೋದು. ಹ್ಮ್ ನಾವೆಲ್ಲನ ಹಿಂದ್ಲಿಂದ ಹೊಡಿಯಕ್ ಹೋಗ್ಬಾರ್ದು, ಮುಂದ್ಲಿಂದನೇ ಹೊಡಿಬೇಕು. ನೋಡ್ತಾ ಇರೇ ಮೂದೇವಿ. ಹ್ಮ್ ಓ ಸುಂದ್ರ, ಎಲ್ಲಿಗೆ ಹೋಗಿದ್ದಪ್ಪ ಇಷ್ಟೊತ್ತನು?
ಅಮ್ಮ ಅಮ್ಮ ಅಲ್ಲಿ ದೇವಸ್ಥಾನದಾಗೆ ಯಾರ ಪೂಜೆ ಮಾಡಿಸಿದ್ರು, ಹ್ಞೂ ಅರ್ಚನೆ ಮಾಡಿಸಿದ್ರು, ಉಂಡು ಬರಕ್ ಹೋಗಿದ್ದೆ ಅಮ್ಮ. ಹ್ಞೂ ಪಾಯಸ, ಪಲ್ಯ, ಅನ್ನ, ಸಾರು ಎಲ್ಲ ಮಾಡ್ಯವ್ರೆ. ನೀನು ಹೋಗಮ್ಮ, ಹೋಗಿ ಉಂಡು ಬರಾಗು. ಮಸ್ತಾಗಿ ನಮ್ಮೂರಾಗೆ ಎಲ್ಲರೂ ಉಂಡು ಬರ್ತಾ ಇದ್ದಾರೆ. ಹ್ಞೂ
ಹ್ಮ್ ನಿನಗೆ ಯಾವಾಗ್ಲೂ ಉಂಬದೇ ಚಿಂತೆ. ಎಲ್ಲಿ ಮದ್ವೆ ಆಗುತ್ತೆ, ಎಲ್ಲ ಸೇವೆ ಮಾಡ್ತಾರೆ, ಎಲ್ಲಿ ಪ್ರಸಾದ ಕೊಡ್ತಾರೆ, ಅದೇ ಚಿಂತೆ ಕಣೋ. ಹಾ ನಿನಗಿನ್ನೇನು ಇಲ್ಲ, ಹುಡುಗರ ಜೊತೆಗೆ ಆಟ ಆಡ್ಕೊಂಡು ಹಿಂಗೆ ಕಾಲ ಕಳೆದ್ಬಿಡು ಸುಂದ್ರ. ಹಾ
ಮತ್ತಿನ್ನೇನ್ ಮಾಡ್ಬೇಕಮ್ಮ?
ನಿನಗೂನು ವಯಸ್ಸಾಯ್ತು, ಮದ್ವೆ ಆಗ್ಬೇಕು, ಹೆಂಡತಿ ಬರ್ಬೇಕು, ಮಕ್ಕಳು ಮಾಡ್ಕೋಬೇಕು ಅಂತನ ಆಸೆ ಇಲ್ವೇನೋ ನಿನ್ಗೆ? ಹಾ
ಆ ನನಗ ಮದ್ವೆನಾ? ಹ್ಮ್ ನನಗೆ ಮದ್ವೆ ಯಾರು ಮಾಡ್ತಾರೆ?
ನಿನಗೆ ನಾನೇ ಮದ್ವೆ ಮಾಡ್ತೀನಿ. ಹಾ ನಿನಗೆ ಮದ್ವೆ ಆಗಕ್ಕೆ ಇಷ್ಟ ತಾನೇ? ಹಾ
ಹ್ಞೂ ಇಷ್ಟನೇ. ಆದರೆ ಮದ್ವೆಗೆ ಯಾತ್ಯಾತ್ ಮಾಡಿಸ್ತೀಯ ಗೊತ್ತಾ? ಇದು ಸಬ್ಬಕ್ಕಿ ಪಾಯಸ, ಆಮೇಲೆ ಹೋಳ್ಗೆ, ಆಮೇಲೆ ಪಲ್ಯ, ಬೂಂದಿ, ಆಮೇಲೆ ಬಾದುಷ ಬಾದುಷ ಮಾಡಿಸ್ಬೇಕು ಯಮ್ಮ. ಹಾಂ, ಬಾದುಷ ಅಂದರೆ ನನಗೆ ಇಷ್ಟ. ಎಲ್ಲ ಮಾಡಿಸ್ತೀಯ? ಹಾಂ.
ಇದಕ್ಕೆ ಮದ್ವೆ ಆಗತ್ಕಿನ್ನ ಮದ್ವೆಗೆ ಏನೇನ್ ಮಾಡಿಸ್ತೀವಿ ಅನ್ನೋದೇ ಚಿಂತೆ ಎತ್ತೈತಿ ಈ ಪೆದ್ನನ್ ಮಗದ್ಕೆ. ಇದಕ್ ಮದ್ವೆ ಮಾಡಿರೆ ಅದ್ ಹೆಂಗ್ ಸಂಸಾರ ಮಾಡುತ್ತೋ ಏನ್ ಕತ್ಯೋ, ಹೆಂಗಾದ್ರೂ ಮಾಡ್ಕೊಂಬ್ಲಿ, ನನಗೆ ಏನಂತೆ. ಒಟ್ನಲ್ಲಿ ಆ ಮೂದೇವಿ ಬುದ್ಧಿ ಕಲ್ಸಕ್ ಒಂದು ಸೊಸೆ ಬರ್ಲೇಬೇಕು ಈ ಮನೆಗೆ, ಅಷ್ಟೇನೆ. ಹಾ ಆಮೇಲೆ ಅವಳೇ ಬುದ್ಧಿ ಕಲಿಸ್ತಾಳೆ ಈ ಪೆದ್ದನ ಮಗನಿಗೆ ಕಿವಿ ಹಿಂಡಿ. ಹಾ ಅಷ್ಟೇನೆ. ನಾವಂತೂ ಎಷ್ಟು ಹೇಳಿದ್ರು ಇದು ಬುದ್ಧಿ ಕಲ್ತ್ಕೊಂಬ್ಲಿಲ್ಲ. ಎಂಟಿನಾದ್ರೂ ಹಾ ಬುದ್ಧಿ ಕಲಿಸ್ಲಿ. ಹಾ ಅವಾಗ್ಲಾದ್ರೂ ಒಂದಿಟ್ಟು ಬುದ್ಧಿವಂತನಾಗಿ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ಲಿ. ಹಾ
ಹೇಳಮ್ಮ, ಎಲ್ಲ ಮಾಡಿಸ್ತೀಯನಮ್ಮ. ಹಾ ನಾನೇನ ಮದ್ವೆ ಆದ್ರೆ?
ಹೂ ಕಣ ಸುಂದ್ರ, ಎಲ್ಲ ಮಾಡ್ತೀನಿ, ನಿನ್ಗೆ ಏನೇನ್ ಬೇಕು ಎಲ್ಲ ಮಾಡ್ತೀನಿ. ಒಟ್ನಲ್ಲಿ ನೀನ್ ನಿಮ್ಮ ಅಪ್ಪ ಅಂತ ಹೇಳ್ಬೇಕು, ನಾನ್ ಮದ್ವೆ ಆಗ್ತೀನಿ ಅಂತಾನ. ಹಂಗ ನಾನು ಹೇಳ್ತೀನಿ, ನೀನು ಹೇಳು. ಹಾ
ಹ್ಞೂ ಸರಿ ಆಯ್ತು ಕಣಮ್ಮ, ಅಪ್ಪ ಇಂತಾಗೆ ನಾನೇ ಹೇಳ್ತೀನಿ ಬಿಡು. ಹಾಂ ಯಪ್ಪ ಯಪ್ಪ ನನಗೂ ಮದ್ವೆ ಮಾಡಪ್ಪ ಅಂತ ನಾ ಹೇಳ್ತೀನಿ. ಹಾಂ
ಸರಿ ಸರಿ, ನಿಮ್ಮ ಅಪ್ಪ ಬರುತ್ತೆ ಸಾಯಂಕಾಲಕ್ಕೆ. ಹಾ ನಾನು ಹೇಳ್ತೀನಿ, ಸುಂದ್ರನ್ಗೆ ಮದ್ವೆ ಮಾಡ್ಬೇಕು ಕಣ್ರಿ, ಮದ್ವೆ ಆಗ್ಬೇಕು ಅಂತ ಅವನಿಗೂ ಆಸೆ ಅಂತೆ, ಅದಕ್ಕೆ ನಾನೊಂದೊಳ್ಳೆ ಹುಡುಗಿನ ಹುಡುಕ್ತೀನಿ ಹಾ ಅಂತ ಹೇಳ್ತೀನಿ.
ಹ್ಞೂ ಸರಿ ಆತು ಕಣಮ್ಮ. ನೀನು ಹಂಗಾರೆ ಎಲ್ಲ ಮಾಡಿಸ್ಬೇಕು ನಾನು ಹೇಳ್ದಂಗೆ. ಬಾದುಷಾ ಮಾತ್ರ ನಾ ಮಾಡಿಸ್ದಂಗಿದ್ರೆ ಅಷ್ಟೇನೆ, ನಾನು ಮದ್ವೆನೇ ಆಗಲ್ಲ. ಹಾಂ
ಯೋ ಬಾದುಷ ಏನು, ಕರ್ಜಿಕಾಯಿ ಆಮೇಲೆ ಮೈಸೂರು ಪಾಕು ಎಲ್ಲ ಮಾಡ್ತೀನಿ, ಎಲ್ಲ ತಿಂಬಿವಂತೆ. ಹಾ ಆದ್ರೆ ನಾನು ಹೇಳ್ದಂಗೆ ಕೇಳಬೇಕು ನೀನು ಅಷ್ಟೇನೆ. ನೀನ್ ಮದ್ವೆ ಆಗೋವರೆಗೂ ನಾನೇನ್ ಹೇಳ್ತೀನೋ ಅದಕ್ಕೆಲ್ಲ ಹ್ಞೂ ಅನ್ಬೇಕು, ನಾನು ಏನ್ ಹೇಳ್ಕೊಡ್ತೀನಿ ಅದನ್ನ ಹೇಳ್ಬೇಕು ಅಷ್ಟೇನೆ. ಹಾ ತಪ್ಪು ತಪ್ಪಾಗಿ ಹೇಳೋದು, ನಿಮ್ಮ ಅಪ್ಪ ಅಂತ ನನ್ ಸಿಗಾಕ್ಸೋದು ಅದನ್ನೆಲ್ಲ ಮಾಡಿದ್ರೆ ಏನೂ ಇಲ್ಲ ನೋಡು. ಅಮ್ಮ ಹೇಳ್ಕೊಡ್ತು ಅಂತಾನು ಹೇಳಂಗಿಲ್ಲ ಹಂಗ. ಹಾ
ಹ್ಞೂ ಸರಿ ಆತು ಕಣಮ್ಮ. ಹ್ಞೂ ಅಮ್ಮ ಅಮ್ಮ, ನಾನು ಮದ್ವೆ ಆಗ ಹುಡುಗಿ ಎಲ್ಲ ಇದ್ದಾಳೆ?
ಆ ಅಲ್ಲಿ ಸ್ವರ್ಗದಾಗ ಇದ್ದಾಳೆ, ಕರ್ಕ ಬರ್ತೀನಿ ಹೋಗಿ. ನನ್ ಮಗನ ಮದ್ವೆ ಆಗಕ್ಕೆ ಬಾರಮ್ಮ ಅಂತಾನ.
ಆ ಸ್ವರ್ಗದಾಗ ಅಲ್ಲಿಗೆ ಹೋಗೋದು ಸತ್ ಮೇಲೆ ಅಲ್ವೇನಮ್ಮ?
ಅಲ್ಲ, ಅಲ್ಲೇ ಹುಟ್ಟಿ ಬೆಳೆದಿರೋರ್ನ ಹಾ ಕರ್ಕ ಬರ್ತೀನಿ, ಸ್ವರ್ಗದಲ್ಲೇ ಹುಟ್ಟಿ ಬೆಳೆದಿರ್ತಾರೆ ಅಪ್ಸರೆಯರು. ಹಾ ಅಂತ ಹುಡುಗಿನ ತಂದು ನಿನಗೆ ಮದ್ವೆ ಮಾಡ್ತೀನಿ. ರಂಬೆ ಊರ್ವಶಿ ತಿಲೋತ್ತಮೆ ಕೇಳಿದ್ಯಾ ತಾನೆ? ಹಾ
ಹ್ಞೂ ಕೇಳಿದೀನಿ ಕೇಳಿದೀನಿ, ಅದೇ ಅಪ್ಸರಿ ಅಂತಾರಲ್ಲ ಅವರೇ ತಾನೇ? ಹಾ ನನಗೆ ಗೊತ್ತೈತೆ ಅಮ್ಮ.
ಹ್ಞೂ, ನಿನಗೆ ಅಂತರ್ನೇ ತಂದು ಮದ್ವೆ ಮಾಡ್ತೀನಿ ಅಂತ ಹುಡುಗಿನ. ಹಾ ಆದ್ರೆ ನನ್ನ ಮಾತು ಕೇಳಿದ್ರೆ ಅಷ್ಟೇನೆ, ಇಲ್ದಿದ್ರೆ ಅಷ್ಟೇನೆ. ಚೆನ್ನಾಗಿಲ್ದೇ ಇರೋ ಹುಡುಗಿ ತಂದು ಮದ್ವೆ ಮಾಡ್ತೀನಿ. ನಿನಗೆ ಚೆನ್ನಾಗಿರೋ ಹುಡುಗಿ ಬೇಕಾ ಅಥವಾ ಚೆನ್ನಾಗಿಲ್ದೇ ಇರೋ ಹುಡುಗಿ ಬೇಕಾ?
ಅಯ್ಯಮ್ಮ ನನಗೆ ಚೆನ್ನಾಗಿರ್ಬೇಕು ಕಣಮ್ಮ ನೋಡಕ್ಕೆ. ಹ್ಞೂ ಬೆಳ್ಳಿಗೆ ಚೆನ್ನಾಗಿರ್ಬೇಕು. ಹಾಂ ಪಿಕ್ಚರ್ನಾಗೆಲ್ಲ ಬರ್ತಾರಲ್ಲಮ್ಮ ಅಂತಾರ ನನಗೆ ಮದುವೆ ಮಾಡಮ್ಮ ಅಂತ ಹುಡುಗಿ ಕರ್ಕೊಂಬಂದು ನನಗೂ ಅವಳಿಗೇನು. ಹಾಂ
ಹ್ಞೂ ಸರಿ ಆಯ್ತು ಮಗನೇ, ಅಂತ ಹುಡುಗಿನೇ ಮದುವೆ ಮಾಡ್ತೀನಿ. ಹಾ ನಿಮ್ಮಪ್ಪ ಯಾ ಸಾಯಂಕಾಲ ಬಂದಾಗ ನಾನು ಹೇಳ್ತೀನಿ, ಸುಂದ್ರ ಮದುವೆ ಆಗ್ಬೇಕಂತೆ, ಹೆಣ್ಣು ಹುಡುಕ್ಬೇಕು ಅಂತಾನ. ಅವಾಗ ಹ್ಞೂ ಕಣಪ್ಪ ನಾನು ಮದುವೆ ಆಗ್ಬೇಕು, ಅಣ್ಣಗೆ ಮಾಡಿದ್ಯಾ ಅಕ್ಕಗೆ ಮಾಡಿದ್ಯಾ, ನನಗೆ ಯಾಕೆ ಮಾಡಿಲ್ಲ ಅಂತ ನೀನು ಕೇಳಬೇಕು. ಹಾ ಹಂಗ.
ಹ್ಞೂ ಸರಿ ಆತು ಕಣಮ್ಮ, ಕೇಳ್ತೀನಿ ಹೇಳು. ಹಾಂ ಯಾವಾಗ ನನ್ನ ಮದುವೆ?
ಹಾ ಯಾವಾಗಂತೆ? ಇನ್ನ ಹುಡುಗಿನೇ ಹುಡುಕಿಲ್ಲ, ಆಲೇನೆ ಮದ್ವೆ ಯಾವಾಗ ಅಂತ ಕೇಳ್ತೀಯಲ್ಲ.
ಅಯ್ಯೋ ಹುಡುಗಿ ಆಮೇಲೆ ಹುಡುಕಿದ್ರೆ ಆತು ಬಿಡಮ್ಮ, ಮದ್ವೆ ಯಾವಾಗ ಹೇಳಮ್ಮ?
ಅಯ್ಯೋ ಅದೇನೋ ಹೇಳ್ತಾರಲ್ಲ, ಕೂಸೊಟ್ಟಕ್ ಮುಂಚೆ ಕುಲಾವಿ ಹೊಲ್ಸಿದ್ರು ಅಂತಾನ, ಹಂಗಾಯ್ತು ಈ ಪೆದ ಮುಂಡೆದ್ಕೆ. ಹಾ ಇನ್ನು ಹುಡುಗಿನೇ ಹುಡುಕಿಲ್ಲ, ಹುಡುಗಿ ಹುಡುಕಿದ್ರು ಪರವಾಗಿಲ್ಲ, ಆಮೇಲೆ ಹುಡ್ಕನ, ಮದ್ವೆ ಯಾವಾಗ ಅಂತ ಕೇಳುತ್ತೆ. ಹಾ ನಾನು ಆ ಮೂದೇವಿ ಬುದ್ಧಿ ಕಲ್ಸ ಅಂತ ಗಯ್ಯಾಳಿ ಹುಡುಗಿನ ಹುಡುಕ್ಬೇಕಲ್ಲ, ಅದಕ್ಕೆ ಟೈಮ್ ಹಿಡಿಯುತ್ತೆ. ಹಾ
ಏನಮ್ಮ, ಏನೋ ಹೇಳ್ದೆ?
ಏನು ಇಲ್ಲ, ಏನು ಇಲ್ಲ. ಆದಷ್ಟು ಬೇಗ ಹುಡುಗಿ ಹುಡುಕ್ಬಿಟ್ಟು, ಹಾ, ಡೇಟು ಟೈಮು ಎಲ್ಲನ ಕುರ್ತಾ ಹಾಕಿಸ್ಕೊಂಡ್ ನಾವಾಗ ಹೇಳ್ತೀನಿ. ಹಾ, ಯಾವಾಗ ಮದ್ವೆ ನಿಂದು ಅಂತಾನೆ. ಹಾ, ತಾಳಿ ಕಟ್ಟಕ್ ಬರುತ್ತೆ ತಾನೆ? ಮೂರ್ ಗಂಟೆ ಆಗ್ತೀಯಾ?
ಹ್ಞೂ ಕಣಮ್ಮ, ನಾನು ಮೂರು ಗಂಟೆ ಹಾಕ್ತೀನಿ. ನನಗೂ ಬಿಗ್ಗೆ ಗಂಟೆ ಹಾಕಕ್ಕೆ ಬರುತ್ತೆ ಗೊತ್ತಾ? ನಾನು ನೋಡಿದ್ದೀನಿ ತಾಳಿ ಕಟ್ಬೇಕಾರೆ ಎಷ್ಟು ಗಂಟೆ ಹಾಕ್ತಾರೆ, ಹೆಂಗೆ ಹಾಕ್ತಾರೆ ಅಂತಾನ.
ಹ್ಮ್, ಅದನ್ನ ಮಾತ್ರ ಚೆನ್ನಾಗಿ ಕಲ್ತಿದ್ಯಾ. ಹೋಗು ಹೋಗು, ನಿಮ್ಮಪ್ಪ ಬಂದ್ಮೇಲೆ ಹೇಳುವಂತೆ.
ಸರಿ ಕಣಮ್ಮ, ನಾನು ಉಣ್ತೀನಿ.
ಹೋಗಪ್ಪ, ಉಣ್ಣೋಗ. ಅದೇನ್ ಮಾಡ್ಯಾಳೋ ಏನೋ ನಿಮ್ಮ ಅತ್ತಿಗೆ, ನೋಡಿ ಉಣ್ಣೋಗು. ಹೆಂಗೋ ಅಂತೂ ಇಂತೂ ನನ್ನ ತಲೆಗೂ ಒಂದು ಐಡಿಯಾ ಬಂತಲ್ಲ, ಈ ಮೂದೇವಿ ಬುದ್ಧಿ ಕಲ್ಸಕ್ಕೆ. ಸರಿಯಾದ ಎಣ್ಣೆ ತರಬೇಕು. ಹಾ, ಅಂತ ಇಂತ ಹಣ ತಂದ್ರೆ ಬಗ್ಗಲ್ಲ ಇವಳು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.